Perfectly, I was told that is perfectly all right. That's all I know.
ನೀವು
ಯಾರು ನಾನು ಅವ್ರಿಗೆ ಮಾತಾಡಿಲ್ಲ. I just spoke to the senior officers. They said it's is perfectly all right, is you know is proceeding towards Bangalore. That's what I told, I was told.
ಎಲ್ಲಿದ್ದಾರೆ ಎಲ್ಲಿದ್ದಾರೆ
ಎಲ್ಲಿದ್ರು
Location ಗೊತ್ತಿಲ್ಲ ನನಗೆ, ಬಟ್ ಅವ್ರು ಹೇಳಿದ್ದು is all right, is there is nothing ಇದು ಅಂತ. ಸ್ವಲ್ಪ ಡಿಪ್ರೆಸ್ ನ್ಯಾಚುರಲಿ ಅವರಿಗೆ ಇನ್ನು ಪೋಸ್ಟ್ ಮಾಡಿ ಇದು ಮಾಡಿದ್ದಕ್ಕೆ ಆ ಥರ ಆಯಿತು ಅನ್ನೋದೊಂದು ಡಿಪ್ರೆಷನ್ ಆಗಿದೆ ಅಂತ ಹೇಳಿದ್ರಪ್ಪ. ಅದ್ರ ಬಿಯಾಂಡ್ that ನೀವು ಹೇಳಬೇಕಷ್ಟೆ.
ಅಲ್ಲ ಸರ್, ಇದು ಶಿರಾ.
ನಿದ್ದೆ ನಿದ್ದೆ
ಸ್ಲೀಪಿಂಗ್ ಪಿಲ್ಸ್ ಏನೋ ತಗೊಂಡಿದ್ರು.
ಈಗ ವಿಚಾರ ಮಾಡ್ತೀನಿ ನಾನು, ವಿಚಾರ ಮಾಡ್ತೀನಿ. ಅವ್ರಿಗೆ ಆ ಥರದ್ದೇನಾದರೂ ಇದ್ದರೆ ನಿಮ್ಗೆ ಹೇಳ್ತೀನಿ.
ತಾವೇನಾದ್ರು ಮಾತಾಡಿದ್ರ ಸರ್
ಅಲ್ಲ, ಟ್ರೀಟ್ ಟ್ರೀಟ್ಮೆಂಟ್ ತಗೊಂಡು
ಹಾಂ, ಇಲ್ಲಪ್ಪ, ಅವ್ರಿಗೇನು ಮಾತಾಡಿಲ್ಲ.
ಅವ್ರ ಹತ್ರ ಏನಾದ್ರು ತಾವೇನಾದ್ರು
ಟ್ರೀಟ್ಮೆಂಟ್ ತಗೊಂಡಿರೋದು ಸತ್ಯ.
ಯಾವುದು
ಅವರು ಟ್ರೀಟ್ಮೆಂಟ್ ತಗೊಂಡಿರೋದು ಡಿಪ್ರೆಷನ್ ಆಗಿ
ನನಗೆ ಇಷ್ಟೇ ಗೊತ್ತು, is all right, is normal ಆಗಿದ್ದಾರೆ ಅವರು. ಬೆಂಗಳೂರು ಕಡೆ ಹೋಗಬೇಕು ಅಂತ ಅವರ ಸ್ನೇಹಿತರಿಗೆಲ್ಲ ಹೇಳಿದ್ದಾರೆ.
ಎಲ್ಲಿ ಬಂದಿದ್ರು ಸರ್ ಅವರು?
ಏನಾಗಿತ್ತು ಅಂತ ನಾರ್ಮಲ್ ನಾರ್ಮಲ್
ಹಾಂ, ಎಲ್ಲಿ
ಎಲ್ಲಿ ಬಂದಿದ್ರು ಸರ್ ಅವರು? ಎಲ್ಲಿಗೆ ಬಂದಿದ್ರು ಸರ್ ಅವರು? ಈಗ ಬೆಂಗಳೂರು ಕಡೆ ಹೋಗ್ತಿದಾರೆ ಅಂದ್ರೆ ಎಲ್ಲಿಗೆ ಬಂದಿದ್ರು ಸರ್ ಅವರು?
ಅಲ್ಲ, ಅವರು ಅಲ್ಲಿಂದ ಬಳ್ಳಾರಿಯಿಂದ ಬೆಂಗಳೂರಿಗೆ ಹೋಗ್ಬೇಕಲ್ಲ, ಬಳ್ಳಾರಿಯಿಂದ ಬೆಂಗಳೂರಿಗೆ ಹೋಗ್ಬೇಕು ಅಂತ.
ಶಿರಾಗೇನೋ ಬಂದಿದ್ರು ಫಾರ್ಮ್ ಹೌಸಲ್ಲಿ ಏನೋ.
ಅಲ್ಲ, ನಾರ್ಮಲ್ ನಾರ್ಮಲ್ ಆಗಿದ್ದಾರೆ ಅಂತ ಹೇಳಲಿಕ್ಕೆ ಏನಾದ್ರು ಹುಷಾರಿಲ್ಲದೆ ಇರೋದು.
ಅಲ್ಲ, ನೀವು ಕೇಳಿದ್ರಲ್ಲ ಅವ್ರು ಸೂಸೈಡ್ ಮಾಡ್ಕೊಳಕ್ಕಿದ್ರು ಅದು ಇದು ಅಂತ, ಅದಕ್ಕೆ ಹೇಳಿದೆ ನಾನು. ನೀವೇ ಹೇಳಿದಲ್ವಾ ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಅಟೆಂಪ್ಟ್ ಮಾಡಿದ್ರು ಎಲ್ಲ, ಅದೆಲ್ಲ ನೀವೇ ಹೇಳಿದ್ರಿ. ಅದಕ್ಕೆ ಅದೆಲ್ಲ ಈ ಸುಳ್ಳು ಸುಳ್ಳು ನಿಜದ ಪ್ರಶ್ನೆ ಅಲ್ಲ. ಅವರು ಬಳ್ಳಾರಿಗೆ ಹೋಗ ಬಳ್ಳಾರಿಯಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು.
ಅಲ್ಲ ಸರ್, ಅವ್ರು ಸೂಸೈಡ್ ಮಾಡಿಲ್ಲ ಹಾಗಾದ್ರೆ, ಸುಳ್ಳ ಅದು ಅಂತ ಹೇಳಿ.
ನೀವೇ ಹೇಳಬೇಕು.
ಕಂಡೀಷನ್ ಕಂಡೀಷನ್ ಹೇಗಿದೆ ಸರ್?
ಹಾಂ,
ಕಂಡೀಷನ್ ಹೇಗಿದೆ?
ಕಂಡೀಷನ್ ಹೇಗಿದೆ?
ಅರೇ ಸರಿ ಇದ್ದಾರೆ, ಹೋಗ್ತಾರೆ ಬೆಂಗಳೂರಿಗೆ ಅಂದ್ರೆ ಇನ್ನು ಹೆಂಗಿದ್ದಾರೆ ಕಂಡೀಷನ್ ಅಂದ್ರೆ ಹೆಂಗೆ ಹೇಳೋದು? ಹಾಂ,
ಆರ್ ಅಶೋಕ್ ಮಾಡೋರೆ, ಆರ್ ಅಶೋಕ್ ಮಾಡೋರೆ.
ಅಶೋಕ್ ಅವರು ಅಶೋಕ್ ಅವರು ಈಗ ವಿರೋಧ ಪಕ್ಷದ ನಾಯಕರು. ಅಶೋಕ್ ಪಕ್ಷದ ಅವರು ಸರ್ಕಾರದಲ್ಲಿದ್ದರೆ ಅವರಿಗೆ ಎಲ್ಲ ಮಾಹಿತಿಗಳು ಇರ್ತಾ ಇತ್ತು. ನಡೀರಿ.
ತಮಗಿಂತ ಜಾಸ್ತಿ ಇದೆ ಏನು ಸರ್?
ಹಾಂ, ಅಲ್ಲ, ಈಗ ಇಲ್ವಲ್ಲ ಅವ್ರಿಗೆ.
ತಮಗಿಂತ ಜಾಸ್ತಿ ಮಾಹಿತಿ ಅಂತ.